ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ 6 ಗಂಟೆಗೆ ರೀ. ಈಗ ಅಷ್ಟೇ ಲಾಗ್ನ ಸ್ಟಾರ್ಟ್ ಮಾಡೇನಿ ರೀ ನಾನು. ತಣ್ಣಗೆ ಇವತ್ತೊಂದು ಸ್ವಲ್ಪ ಹೊರಗೆ ಅಂದ್ರೆ ಹೊರಗೆ ಮುಕ್ಕೊಂಡಿವ್ರಿ, ಇಲ್ಲೇ ಹೊರಸ ಮಂಚ ಅದೆಲ್ಲ ಹಾಕಿ.
ಹಸಿರು ಬರಾಕದ.
ನೋಡ್ರಿ ನಮ್ಮ ಸಮ್ಮುನ್ ಎದ್ದು ಕೂತಾನ್ರಿ. ಎದ್ದು ಕೂತು ಈಗ ಟಿವಿ ನೋಡಿ. ಇಲ್ಲಿ ನೋಡ್ರಿ ಕೋಳಿಗಳದೆಲ್ಲ ಎದ್ದ ಅವು ಭೀ ಓಡಾಡ್ಲಿಕತ್ತಾವ. ಅಲ್ಲಿ ನೋಡ್ರಿ ಹಿರಿಕೆ ಹೊಲ್ದಾಗ ಸಮೇತ ಹೋಗ್ಯಾವ. ಯಜಮಾನ್ರಿ ನಮ್ಮ ಮಕ್ಕೊಂಡಾರ. ನಮ್ಮ ಸಮೃದ್ಧಿನೂ ಇಲ್ಲೇ ವರ್ಷ ಮೇಲೆ ಮಕ್ಕಿಸ್ಕೊಂಡಿದ್ರಿ. ಮತ್ತೀಗ ಜೋಳಿಗೆದಾಗ ಹಾಕೀನ್ರಿ ಆಕಿಗೆ.
ಪಪ್ಪೆ ಪಪ್ಪ ಕಪಸ್. ಪಪ್ಪ
ನಮ್ಮ ಸಮ್ಮುನು ಎದ್ದನ. ಸರಿಪ್ಪ, ನಾನು ಹೋಗಿ ಮನೇನ ಕೆಲಸ ಮಾಡ್ತೀನಿ.
ಮಮ್ಮಿ ಹಸ್ಗುರು.
ಏನು ಹಚ್ಕೊಳ್ಳಿ? ನಮ್ಮ ಕರು ತೋರ್ಸಂತ ಹೇಳಿದ್ರಿ ನೀನು ಕಮೆಂಟ್ ಒಳಗೆ. ಇಲ್ಲಿ ನೋಡ್ರಿ ಕರು ಕುಂತದ ನೋಡ್ರಿ, ಅಲ್ಲೇ ಕಾಣಿಸ್ತಿರ್ಬೋದ್ರಿ, ಅಲ್ಲಿ ಕುಂತದ ನೋಡ್ರಿ. ಈಗ ಇನ್ನು ಮನೇನ ಕೆಲ್ಸಕ್ಕೆ ಅಂತ ಹೋಗ್ಬೇಕ್ರಿ ಈಗ. ಮೊದ್ಲ
ಮಮ್ಮಿ ಶಾಲೆಗೆ ಹೋಗಲ್ಲ.
ಯಾಕಪ್ಪ ಎಕ್ಸಾಮ್ ಇವತ್ತು ನೀನು ಸಾಲಿಗೆ ಹೋಗಲ್ಲಂದ್ರೆ ಹೆಂಗೆ? ಹ್ಞೂ ಸೂರ್ಯಮುತ್ತಿ ಅಂತೂ ಇನ್ನೂ ಬಂದಿಲ್ರಿ ನೋಡ್ರಿ.
ಅಲ್ಲಿ ಬರೋದು ಸಾರಿ. ಮಮ್ಮಿ ಪಪ್ಪಗ ಶಾಲೆ ಬರೋದು ಸಾರಿ.
ನಾ ಸೂರ್ಯಮುತ್ತಿ ಅಲ್ಲಿ ಬಂದಿಲ್ರಿ ನಾ. ನೋಡ್ರಿ ನಮ್ಮ ಸಮ್ಮು ಎಕ್ಸಾಮ್ ಬರ್ದು ಹೊಂಟಾನ್ರಿ ಸಾಲಿ ಹೋಗಿ.
ಹಂಗೆ
ಹಾಯ್ ಮಾಡ್ ಸಮ್ಮು, ಹಾಯ್. ಎಕ್ಸಾಮ್ ಇದ್ದು ರೀ, ಎಕ್ಸಾಮ್ಗೆ ಹೋಗ್ಯಾನ.
ಈ ಕೈ ನೋಡ, ಈ ಕೈ ನೋಡ.
ಈಗ 1 ಗಂಟೆಗೆನ ಬಂದಾನ್ರಿ ವಾಪಸ. ಎಲ್ಲಪ್ಪ?
ಒಂದಕ್ಕೆ ಬಿಟ್ಟದ ನೆತ್ತ.
ಊಟ ಅದೇನು ಒಯ್ದಿಲ್ರಿ ಇವತ್ತು.
ಚೆನ್ನಾಗಿ ಬಿಡ್ತಾರೆ.
ಇವತ್ತು ಒಂದಕ್ಕೆ ಬಿಟ್ಟದ.
ಊಟ ಮಾಡಲಿಲ್ಲನಪ್ಪ ಸಾಲೆ?
ಸಾಲಿ ಸುಖ ಊಟ ತಂದಾರ.
ಊಟ ತಂದಾರ? ನಿನಗೆ ಸರ್ ಹೇಳ್ಯಾರ, ನೀ ಇಲ್ಲ, ಯಾರು ಹೇಳಿಲ್ಲ, ಅವ್ರು
ಸಾಲಿ ಸುಖ.
ಅವ್ರು ಊಟ ಮಾಡ್ತಾರ?
ತಂದಾರತ್ತ.
ಅವ್ರು ಉಂಡಾರ ಇಲ್ಲ?
ಊಟ ಮಾಡ್ಯಾರ? ಮಾಡಿಲ್ಲ.
ನಾನಾಗಿಂದಾಗೆ ಬರ್ತೀನಿ.
ನಿಮ್ಮ ಮನ್ಯಾಗ ಇದ್ದಾಗೆ ಮಾಡಿ.
ತಂದಾರ.
ತಂದಾರ. ಊಟ ಮಾಡ್ಯಾರನ್ನ ಅವ್ರು ಯಾರು?
ಯಾನ್ಯಾಗ ಯಾನ್ಯಾಗೆ ಮಾಡ್ಯಾನಂತ.
ಊಟ ಮಾಡ್ಯಾರ?
ಹ್ಞೂ, ಬಾರ.
ಮಾಡಿಲ್ಲ ಅವ್ರು, ಮನೆಗೆ ಒಯ್ದಾರ ಅಟ್ಟೆ ಇಲ್ಲ.
ಏ ಮನೆ ಮನೆ ಬಿಟ್ಟಕ ಕುಂದಲಾರ.
ಮನೆ ಬಿಟ್ಟಾಗ ಉಂಡ್ರ ಅವ್ರು.
ಈಗ ಮನೆಗೆ ಬಿಟ್ಟಾಗ ಉಂಡ್ರ?
ಓ.
ನೀನು ಉಣ್ಬೇಕೇನೀಗ?
ಹ್ಞೂ, ಅವನು ಉಣ್ಬೇಕಿಲ್ಲ.
ನೀನು ಉಣ್ಬೇಕೀಗ?
ಈಗ ಡೆಬ್ಬಿ ನೋಡಿ ಮಗ ಯಾಕೆ ಕಡ್ಕೋತ ಬಂದಲ್ಲ.
ಮನೆ ಬಿಟ್ಟು.
ನಡಿ, ಇದು ಬೂಟ್ ಅದು ಕಳಿ. ಇಲ್ಲಿ ನೋಡ್ರಿ ನಮ್ಮ ಸಮ್ಮ ಮಾತಾಡ್ತಾನಂತ್ರಿ ಇವಾಗ, ಹೇಳು.
ಆಪೆ ಸಲಾರಿ ಯಾರು
ಹ್ಞೂ,
ಬರೀ ಬರೀ ಇವತ್ತು.
ನಿಮ್ಮ ಊರಿಗೆ ಬರ್ರಂದಿ ನೋಡ್ರಿ, ನಮ್ಮ ಸಮ್ಮೂನ್ ಊರಿಗೆ ಬರ್ರಿ ಅಂತ್ರಿ ನಿಮ್ಗೆ ಇವತ್ತ. ಹೌದು. ಹ್ಞೂ, ಹಾಯ್ ಮಾಡು ಎಲ್ಲರಿಗೆ.
ಈಗ ನಾನು ಇಲ್ಲಿ ಮಾಡಾಗರಿ.
ಹ್ಞೂ ರೀ, ಹಾಯ್ ಮಾಡು.
ನಮ್ಮ ಮಮ್ಮಿ.
ಹ್ಞೂ ರೀ, ಬಾಯ್ ಮಾಡು ಎಲ್ಲರಿಗೆ, ಹಾಯ್ ಮಾಡು ಎಲ್ಲರಿಗೆ.
ಅದ್ರಲ್ಲಿ ಏನು ಮಾಡ್ಲಿತ್ತೀರಿ?
ಹಾಂ, ಆರಾಮಿದ್ದೀರಿ?
ಆರಾಮಿದ್ದೀರಿ.
ನಾವು ಭೀ ಆರಾಮಿದ್ದೇವ್ರಿ.
ನಾವೇ ಆರಾಮಿದ್ದೀರಿ.
ಹಾಂ, ಸಾಲಿಗೆ ಹೋಗಿ ಬಂದ್ರಿ, ಎಕ್ಸಾಮ್ ಬರ್ತಿ ಈಗ ನೋಡಿದ್ರಲ್ರಿ ನೀವು ವಿಡಿಯೋಸ್ನೊಳಗೆ, ಅದಕ್ಕೆ ಎಕ್ಸಾಮ್ ಅಂತಾರ.
ಅಜ್ಜ ಬರ್ಲಿಲ್ಲ, ಅಜ್ಜ ಬರ್ಲಿಲ್ಲ, ಬರ್ಲಿಲ್ಲ ಅಜ್ಜ.
ಫೀಸ್ ಕೊಟ್ಟು ಬಂದಿಲ್ಲ ನೀ ಎಕ್ಸಾಮ್ ಫೀಸ್?
ಹಾಂ.
ರೊಕ್ಕ ಯಾಕೆ ಮಾಡಿ?
ಅವತ್ತು ಮಿಸ್ಸಿಗೆ ಒಯ್ದು ಫೀಸ್ ಕೊಟ್ಟು ಬಂದಿದ್ದಿಲ್ಲ, ರೊಕ್ಕ ತೊಗೊಂಡೋಗಿದ್ದಿಲ್ಲ? ಎಕ್ಸಾಮ್ ಫೀಸ ಅವನೇ ತೊಗೊಂಡು ಹೋಗ್ಯಾನ್ರಿ, ನಾನೇ ಕೊಟ್ಟು ಬರ್ತೀನಿ ಅಂತ ಹೇಳ್ಕೇಸಿಂದ್ರ ಅವ್ನ ಕೈದಾಗ ತೊಗೊಂಡು ಹೋಗ್ಯಾನ್ರಿ ಅವನ. ಯಾರ ಕೈ ಕೊಟ್ಟು ಬಂದಿದ್ದಪ್ಪ ನೀ ಫೀಸ? ನಿಮ್ಮ ಮಿಸ್ಸಿನ ಕೈ ಕೊಟ್ಟಿದ್ದಿಲ್ಲ? ಹ್ಞೂ, ಮತ್ತೆ ಎಕ್ಸಾಮ್ ಫೀಸ್ ಕೊಟ್ಟು ಬಂದಿದ್ದಿಲ್ಲ?
ಬೇಸಿಗೆ ಕೂತಾರ ಅಕ್ಕ.
ಮಿಸ್ಸಿನ ಕೈಯಾಗ ಕೊಟ್ರ ಅಕ್ಕ.
ಹ್ಞೂ.
ನಿಮ್ಮ ಮಿಸ್ಸಿನ ಕೈದಾಗ ರೊಕ್ಕ ಕೊಟ್ಟು ಬಂದಿದ್ದಿಲ್ಲ?
ಹ್ಞೂ.
ನಿನ್ನ ಎಕ್ಸಾಮ್ ಫೀಸ್ ಅವ ಇಲ್ಲ ಅವು? ಹ್ಞೂ, ಇನ್ನು ಎಷ್ಟು ದಿನಪ್ಪ ಸಾಲಿ?
ಹಲೋ ಪೀಸ್.
ಇನ್ನೊಂದು 2-3 ದಿವ್ಸ ಅವೇನ್ರಿ ಅಷ್ಟೇ ರೀ.
ಆಯ್ತಾದಿನ ಇಲ್ಲಿ ಒಂದೊಂದ್ ದಿನ ಇಲ್ಲಿ ಶಾಲೆ ರೀ.
ನಾಳೆ ಒಂದಿನ ಸಾಲಿ ಇಲ್ರಿ.
ನಂಬಲ್ಲಿ ತೇರ್ ಅದ ರೀ, ನಂಬಲ್ಲಿ ತೇರ್ ಅದ ರೀ ಅಂತ.
ನನಗೊಂದು ದಿನಾನೂ ಇಲ್ಲಿಲ್ಲ.
ಸಾಲಿ ಇಲ್ರಿ ಅವಂದ, ಅವು ಎಕ್ಸಾಮ್ ನಡ್ದಾವಲ್ರಿ, ಅದಕ್ಕೆ ಸೂಟಿ ಕೊಟ್ಟಾರ್ರಿ ನಾಳೆಗೆ ಒಂದು ದಿವಸ.
ನನಗೊಂದು ದಿನಾನೂ ಇಲ್ಲಿಲ್ಲ. ನನಗೊಂದು ದಿನಾನೂ ಇಲ್ಲಿಲ್ಲ.
ಹ್ಞೂ, ನಾಳೆಗೆ ಒಂದಿನನೂ ಸಾಲಿ ಇಲ್ಲ, ಹೌದಿಲ್ಲ?
ಹ್ಮ್.
ಹ್ಞೂ, ತಂಗಿ ಯಾವಾಗ ಕರ್ಕೊಂಡು ಹೋದ್ ಸಾಲಿ ಕರ್ಕೊಂಡು ಹೋತೀಗ?
ಏ ಪಾಪ.
ಏ ಬಾಬಾ, ಈಗ ಕರ್ಕೊಂಡು ಹೋಗ್ತೇನು? ದಂಡ ಸುತ್ಕೊಂಡು ಹಾಕಿ ಕಣ್ಣ.
ಈಗ ಕಾಕನತ್ತೀನಿ.
ಸರಿಯಪ್ಪ, ಹಾಂ ಸರಿನಾ ಸರಿನಾ ತಂಗಿ ತೋತೀನಿ ಸರಿಯಪ್ಪ.
ಅಕ್ಕಿ ಶಾಲೆಗೆ ಈಗ ಕಾಕನತ್ತೀನಿ.
ಹ್ಞೂ, ಈಗ ಕರ್ಕೊಂಡು ಹೋಗತ್ತಿ, ಜರ ಸುಮ್ ಕುಂದ್ರು. ಹ್ಞೂ, ಏನು?
ನಾ ಶಾಲೆಗೆ ಹೋಗಿಲ್ರಿ.
ಹ್ಞೂ, ಚಲೋ ಮಾಡಿರ್ರಿ ಸಾಲಿಗೆ ಹೋಗಿ ನೀವು.
ಈ ಕಡೆ ಬಾ.
ಈಗ ನೋಡ್ರಿ, ಸಮೂ ಸಾಲಿಗೆ ಹೋಗಿ ಬಂದ್ಮೇಲೆನ ಮತ್ತೆ ಲಾಗ್ ಸ್ಟಾರ್ಟ್ ಮಾಡಿದ್ರಿ ನಾನು. ಮತ್ತು
ಈ ಸತಿ ಬಾಗ ಓಡ ಬರ.
ಹ್ಞೂ, ವಿಡಿಯೋ ಬಿಡಮ್, ನೀ ಜರ ಸುಮ್ಮನೆ ಕೂಡಪ್ಪ ಗಪ್ಪಾಗಿ.
ಸತಿ ಬಾಗ. ಸತಿ ಬಾಗ ಉಡಾಕು.
ಹ್ಞೂ, ಸತ್ತಿನ ಮ್ಯಾಗ ವಿಡಿಯೋ ಹಾಕ್ತೀನಿ. ಏ ಚತ್ತಿನ ಮ್ಯಾಗ ವಿಡಿಯೋ ಹಾಕಂತಂದ್ರೆ, ಯಾಕಂದ್ರೆ ಇಲ್ಲಿ ಇದು ಬರಲ್ರಿ, ಟವರ್ ಬರಂಗಿಲ್ಲ ರೀ ಹೊಲ್ದಾಗ ಅಲ್ರಿ, ಹಂಗಾಗಿ ಟವರ್ ಸರಿಯಾಗಿ ಬರಂಗಿಲ್ಲ. ಅದ್ರ ಸಲಕ್ ನಾನು ಛತ್ತಿನ ಮೇಲೆ ಹೋಗಿನೇ ವಿಡಿಯೋ ಬಿಡ್ಬೇಕ್ರಿ ಪ್ರತಿದಿನ. ಛತ್ತಿನ ಮೇಲೆ ಹೋಗಿ ಅದು ಭೀ ಒಂದು ಗಂಟೆ ತನಕ, ಒಂದು ವಿಡಿಯೋ ಸ್ವಲ್ಪ ದೊಡ್ಡದಿತ್ತಂದ್ರೆ ಒಂದೊಂದು ಗಂಟೆ ತನಕ ನಾನು ಛತ್ತಿನ ಮೇಲೆ ನಿಂದಿರ್ಬೇಕು ರೀ. ಅದು ಭೀ ಕೈದಾಗ ಫೋನ್ ಹಿಡ್ಕೊಂಡು ನಿಂತಾಗ ವಿಡಿಯೋ ಹೋಗ್ತಿರೋದು ಅಷ್ಟು ಕಷ್ಟ ಅದ ರೀ ವಿಡಿಯೋಸ್ ಬಿಡ್ಬೇಕಂತಂದ್ರೆ. ಅದಕ್ಕೆ ಛತ್ತಿನ ಮ್ಯಾಗ ಹೋಗಿ ವಿಡಿಯೋ ಬಿಡು ಮಮ್ಮಿ ಅಂತ ಹೇಳ್ತಾನೆ ನೋಡ್ರಿ ನಮ್ಮ ಸಮೂ ಅಂತಾರೆ.
ಆಪೇಸ.
ಫ್ರೆಂಡ್ಸ, ಈಗ ನೋಡ್ರಿ, ನಿನ್ನೆ ಕಮೆಂಟ ಯಾರಾದರೂ ನೋಡಿದ್ರೆ ಗೊತ್ತಾಗಿರ್ತದೆ ರೀ. ಅಕ್ಕ ಕಮೆಂಟ್ ಮಾಡಿರಿ ಒಬ್ಬರು ಅಕ್ಕ, ನೀವು ಸುಳ್ಳು ಹೇಳಕತ್ತೀರಿ, ಎಲ್ಲ ಹೊಲ ಮನೆ ಎಲ್ಲ ಅದ ನಿಮ್ಗೆ ಅಂತೇಳಿ. ಹೌದ್ರಿ, ನಮ್ದು ಹೊಲ ಮನೆ ಎಷ್ಟು ಅದ, ಏನು ನಾನು ಇಷ್ಟು ದಿನ ಮುಚ್ಚಿಟ್ಟಿರೋ ಸತ್ಯನ ಇವತ್ತು ನಿಮ್ಮ ಮುಂದೆ ಹೇಳ್ಕೊಳತ್ತೀನಿ ರೀ ನಾನು. ಆದ್ರೆ ಎಷ್ಟು ಹೊಲ ಮನೆ ಅದ, ಹೊಲ ಮನೆ ಇದ್ರು ಎಲ್ಲಿ ಅದ, ಏನು ಪ್ರತಿಯೊಂದನ್ನು ಕೂಡ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಆದ್ರೆ ನಿಮಗೂ ಗೊತ್ತಿರಂಗಿಲ್ಲ ರೀ, ಯಾಕಂದ್ರೆ ನಾನು ಎಲ್ಲೋ ಇದ್ದೋ ಒಂದು ವೀಡಿಯೋಸ್ ಮಾಡಿ ನಾನು YouTube ಗೆ ಅಪ್ಲೋಡ್ ಮಾಡ್ತೀನಿ, ನೀವು ಎಲ್ಲೋ ಇದ್ದೋ ವೀಡಿಯೋಸ್ ನೋಡ್ತೀರಿ, ನಿಮಗೂ ಗೊತ್ತಿರಂಗಿಲ್ಲ.
ಏ ಏ.
ನಾನು ಹೇಳ್ಕೊಂಡ್ರನ ನಿಮಗೂ ಗೊತ್ತಿರ್ಲಕ್ಕೆ ಸಾಧ್ಯ ರೀ. ಹಾಗಾಗಿ ಇವತ್ತು ಯಾವುದು ಕೂಡ ಮುಚ್ಚು ಮರೆ ಇರಲಾರ್ದ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತನ ನಾನು ಇವತ್ತಿನ ವಿಡಿಯೋದೊಳಗೆ ರೆಸಿಪಿ ಮಾಡ್ಬೇಕಂತ ಅನ್ಕೊಂಡಿದ್ರಿ. ಯಾವುದೇ ರೆಸಿಪಿ ಬೇಡ, ಇದೇ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕಿದ್ರಾಯ್ತು, ಎಲ್ಲರಿಗೂ ಗೊತ್ತಾಗ್ತದೆ ಅಂತೇಳಿ ಅನ್ಕೊಂಡು ನಾನೊಂದು ಸಪ್ರೇಟ್ ವಿಡಿಯೋ ಮಾಡೋದ್ರಾಯ್ತು ಅಂತೇಳಿ ಇವತ್ತು ವೀಡಿಯೋಸ್ನ ಸ್ಟಾರ್ಟ್ ಮಾಡಿರೋದ್ರಿ ನಾನು. ಮತ್ತು ನಮ್ಮದು ಊರಂತೂ ಯಾವ್ದು ಅಂತೇಳಿ ಎಲ್ಲರಿಗೂ ಗೊತ್ತೇ ಅದ ರೀ. ಗೊತ್ತಿರ್ಲಾರ್ದವ್ರಿಗೆ ಗೊತ್ತಾಗಲ್ದಕ್ರಿ. ಮತ್ತೊಮ್ಮಿನೂ ಹೇಳ್ತೀನಿ ರೀ ನಾನು, ಅಂದ್ರೆ ನಮ್ದು ಊರು ಯಾವುದು, ನಾವು ಬಂದಿರೋದು ಯಾವ ಊರಿಗೆ ಅನ್ನೋದನ್ನು ಕೂಡ ಹೇಳ್ತೀನಿ ರೀ. ಹಾಗಾಗಿ ನಮ್ದು ಊರಂತಂದ್ರೆ ಫಿರೋಜಾಬಾದ್ ರೀ. ನಿಮ್ಮೆಲ್ಲರಿಗೂ ಗೊತ್ತೇ ಅದ, ನಾನು ಹೋಗ್ತಿರ್ತೀನಿ ಬರ್ತಿರ್ತೀನಿ ಊರಿಗೆ, ಏನಾರೇ ಫಂಕ್ಷನ್ ಇದ್ದಾಗ ಹೋಗ್ತೀನಿ, ಮತ್ತು ಜಾತ್ರೆ, ಮತ್ತು ನಮ್ಮ ಮನೆಯೊಳಗೆ ಏನಾರೇ ಫಂಕ್ಷನ್. ಮೊನ್ನೆ ಅಷ್ಟೇ ನಮ್ಮ ಲಕ್ಷ್ಮೀದ ಆಪ್ರೇಷನ್ ಆಗಿತ್ತು, ಹೋಗಿ ಬಂದ್ನಲ್ರಿ. ನಮ್ಮ ಸಮೃದ್ಧಿಗೆ ಸಮೂಹ ಕರ್ಕೊಂಡು ಹೋಗಿ ಬಂದ್ನಲ್ಲ. ಹಂಗೆ ಏನಾರ ಇದ್ರೆ ಅಷ್ಟೇ ಹೋಗೋದು ಬರೋದು ಎಲ್ಲ ಮಾಡ್ತಿರ್ತೀನಿ ರೀ ನಾನು ನಮ್ಮ ಊರಿಗೆ, ಅಂದ್ರೆ ಫಿರೋಜಾಬಾದ್ಗೆ ರೀ. ನಾವು ಇರೋದ ಫಿರೋಜಾಬಾದ್ ಅಂತಂದ್ರೆ ಕಲಬುರ್ಗಿಲಿಂತ ಒಂದು 30 ಕಿಲೋಮೀಟ್ರ್ ದೂರ ಆಗ್ತದೆ ರೀ ಅದು.
ಅಂದ್ರೆ ಬಸ್ಸಿಗೆ ಹೋದ್ರೆ ಗುಲ್ಬರ್ಗ ಬಸ್ ಸ್ಟ್ಯಾಂಡ್ಲಿಂದ ಅವಾಗೆಲ್ಲ ನಾವು ಮೊದ್ಲು ನಮ್ಮ ಮದ್ವೆ ಆಗಿರ್ಬೇಕಾದ್ರೆ 20 ರೂಪಾಯಿ ಟಿಕೆಟ್ ಇತ್ತು ರೀ. ಆದ್ರೆ ಈಗ 30ಏನೋ 25 ರೂಪಾಯಿನೋ 30 ರೂಪಾಯಿ ಟಿಕೆಟ್ ಆಗ್ಯದ ರೀ ಈಗ ಫಿರೋಜಾಬಾದ್ಗೆ ಹೋಗ್ಬೇಕಂತ ಅನ್ಕೊಂಡ್ರೆ. ಅಷ್ಟು ದೂರ ಅದ ರೀ ಗುಲ್ಬರ್ಗಲಿಂತ. ಆದ್ರೆ ನಾವು ಇವಾಗ ಇರೋದಂತಂದ್ರೆ ಗುಲ್ಬರ್ಗಕ್ಕೆ ರೀ, ಅಂದ್ರೆ ಕಲ್ಬುರ್ಗಿಗೆ ರೀ. ಕಲ್ಬುರ್ಗಿ ಅಂತಂದ್ರೆ ಕಲ್ಬುರ್ಗಿಲಿಂತ ಒಂದು 8 ಕಿಲೋಮೀಟ್ರ್ ದೂರದಲ್ಲಿ ನಾವು ಹೊಲದೊಳಗಿರೋದು ರೀ. ಅದನ್ನು ನೀವು ವಿಡಿಯೋಸ ಕಂಟಿನ್ಯೂ ಆಗಿ ನೋಡ್ಕೊತ ಬಂದವ್ರಿಗೆ ನಾವು ಎಲ್ಲಿರೋದು ಅಂತೇಳಿ ಗೊತ್ತೇ ಇರ್ತದೆ ರೀ. ಗುಲ್ಬರ್ಗಲಿಂತ 8 ಕಿಲೋಮೀಟ್ರ್ ದೂರ ಆಗ್ತದೆ ರೀ ನಾವು ಹೊಲದೊಳಗಿರೋದು ರೀ. ಹಾಗಾಗಿ ಮತ್ತೇನಪ್ಪ ಅಂತಂದ್ರೆ ನಿಮಗೆಲ್ಲ ಇಲ್ಲಿ ನಾವು ಯಾಕೆ ಬಂದಿದ್ದೆವು, ಮತ್ತು ಇಲ್ಲಿ ನಾವು ಏನು ಮಾಡಕತ್ತೀವಿ, ಊರೊಳಗೆ ಎಷ್ಟು ಆಸ್ತಿ ಅದ, ಊರೊಳಗೆ ಮನೆ ಅದನ, ಪ್ರತಿಯೊಂದು ಹೇಳತ್ತೀನಿ ರೀ ನಾನು. ನಮ್ದು ಊರೊಳಗೆ ಎಷ್ಟು ಆಸ್ತಿ ಅದಪ್ಪ ಅಂತಂದ್ರೆ ರೀ, ಊರೊಳಗೆ ಹೇಳ್ಬೇಕಂತ ಅನ್ಕೊಂಡ್ರೆ ಈಗ ನಾನೊಂದು ಸತಿ ನಮ್ಮ ಗಂಡನ ಮನಿದ ಹೋಮ್ ಟೂರ್ ಮಾಡಿ ಹಾಕಿದ್ರಿ ನನ್ನ ಗಂಡನ ಮನೆ ಹೋಮ್ ಟೂರ್ ಅಂತೇಳಿ. ಅಂದ್ರೆ ಮತ್ತು ಈಗ ಒಂದು 4 ತಿಂಗಳಾಯ್ತು ನೋಡ್ರಿ ಅದು ನಾನು ವಿಡಿಯೋಸ್ ಮಾಡಿ ಹಾಕಿ, ಹೋಮ್ ಟೂರ್ ವಿಡಿಯೋಸ್ ಹಾಕಿದ್ರಿ ನಾನು. ಎಲ್ಲರೂ ನೋಡಿರಿ, ನೋಡಿದವ್ರಿಗೆ ಗೊತ್ತಿರ್ತದೆ, ನೋಡ್ಲಾರ್ದವ್ರಿಗೆ ಗೊತ್ತಿರಲ್ಲ ರೀ. ಅದು ಒಂದು ಮನೆ ರೀ. ಅದು ಮನೆ ಅಂತಂದ್ರೆ ಅದು ಒಂದು ಮನೆ ಇರೋದ್ರಿ. ಅದರಲ್ಲಿ ನಮ್ಮ ಅತ್ತೆ ನಮ್ಮ ಮಾವ ಇರ್ತಾರೆ ರೀ, ಮತ್ತು ನಮ್ಮ ಸಣ್ಣ ಮೈದ್ನ ಇರ್ತಾನೆ ರೀ. ಅದ್ರೊಳಗೆ ಇರೋದ ಬರೀ 2 ರೂಮ್ ಅಷ್ಟೇ ರೀ. ಅದು ಒಂದು ಮನೆ ಅದ ರೀ. ಅದು ನಮ್ಮ ಅತ್ತೆ ಮಾವಾಗ ಇರಕ್ಕೆ ಬೇಕು ರೀ ಅವ್ರಿಗೆ. ಅತ್ತೆ ಮಾವ ಇರ್ತಾರೆ, ಮತ್ತು ನಮ್ಮ ಸಣ್ಣ ಮೈದ್ನ ಇರ್ತಾನೆ. ಇನ್ನು ನಮ್ಮ ಲಕ್ಷ್ಮಿಯವ್ರು ಅಂತಂದ್ರೆ ಅವರು ಅಂದ್ರೆ ಬೇರೆ ಆದಮೇಲೆ ಅವರು ಮನೆ ಕಟ್ಕೊಂಡಾರ್ರಿ, ಅವ್ರದ್ದು ಅವರು ರೂಮವ. ನಮ್ದು ಅಂತಂದ್ರೆ ನನ್ನ ಮೊನ್ನೆ ಲಕ್ಷ್ಮಿ ಮನೆ ತೋರಿಸ್ಬೇಕಾದ್ರೆ ತೋರಿಸಿದ್ನಲ್ರಿ, ಖುಲ್ಲಾ ಜಾಗ. ಅದು ಒಂದು ಬಿಟ್ರೆ ಊರೊಳಗೆ ಅಂತ ಹೇಳಿ ನಮ್ಮದು ಅಂತ ಹೇಳ್ಕೊಳಕ ಮನೆ ಅಂತೂ ಇಲ್ರಿ. ಇರೋದ ಅದು ಅತ್ತೆ ಮಾವ ಇರೋದಂತ ಅದು ಒಂದು ಮನೆ ಬಿಟ್ರೆ ನಮ್ದು ಅಂತೇಳಿ ಇರೋದು ಯಾವುದೇ ಮನೆ ಇಲ್ರಿ ನಮ್ಗಂತ್ರ ಊರ. ನಮ್ಮ ಅತ್ತೆರ ಕಟ್ಟಿಗೆ ಹಾಕಿದ್ದ ತೋರಿಸಿದ್ನಲ್ರಿ, ಇಲ್ಲಿ ಅತ್ತೆರ ಕಟ್ಟಿಗೆ ಹಾಕಿದ್ದ ಇದೆಷ್ಟು ಜಾಗ ಅದ, ಇದ್ರೊಳಗೆ ನಿಮ್ಮ ಆಶೀರ್ವಾದ ಇತ್ತಂದ್ರೆ ನನ್ನ ಮನೆ ಕಟ್ಕೋಬೇಕಂತ ನನ್ನ ಆಸೆ ಅಂತೇಳಿ ಕೂಡ ನಾನು ಆ ವಿಡಿಯೋಸ್ನೊಳಗೆ ಹೇಳ್ಕೊಂಡೀನಿ ರೀ. ನೋಡ್ಲಾರ್ದವ್ರಿಗೆ ಗೊತ್ತಿರಂಗಿಲ್ಲಲ್ರಿ. ನನ್ನ ಇರೋದ ಬರೀ ಅದಿಷ್ಟ ಖುಲ್ಲ ಜಾಗ ಬಿಟ್ರೆ ಮತ್ತೆ ಬೇರೆದು ಇನ್ನೂ ಏನು ಇಲ್ರಿ ನಮ್ದು ಅಂತ ಹೇಳಿ ಹೇಳ್ಕೊಳಕ್ಕೆ ಊರೊಳಗೆ. ಮತ್ತು ಹೊಲ ರೀ, ಹೊಲಕ್ಕೆ ಬಂದ್ರೆ ಹೊಲ ಅಂತಂದ್ರೆ ಅಲ್ಲಿ ಫಿರೋಜಾಬಾದ್ನಾಗ ಇರೋದ ಬರೀ 1.5 ಎಕರೆ ಹೊಲ ರೀ. 1.5 ಎಕರೆ ಹೊಲದೊಳಗೆ ನಮ್ಮ ಮಾವದಿರ ಇಬ್ಬರು ರೀ ಅವ್ರ. ಅಂದ್ರೆ ನಮ್ಮ ಚಿಕ್ಕ ಮಾವ ಮತ್ತು ನಮ್ಮ ದೊಡ್ಡ ಮಾವ ರೀ, ಅವ್ರು ಇಬ್ಬರ ರೀ. 1.5 ಎಕರೆ ಹೊಲದೊಳಗೆ ಅವ್ರು ಇಬ್ರು ಆಗ್ಬೇಕ್ರಿ ನಮ್ಮ ಮಾವರ. 1.5 ಎಕರೆದಾಗ ಅವ್ರು ಇಬ್ರು ಆದ್ಮೇಲೆ ಅದ್ರೊಳಗೆ ಹೊಲ ಬರೋದು ಎಷ್ಟು ಹೇಳ್ರಿ, ನಿಮ್ಗೆ ಗೊತ್ತಾಗ್ಬೋದು ಎಷ್ಟು ಹೊಲ ಬರ್ತದೆ ಅಂತೇಳಿ. ಅವರು 1.5 ಎಕರೆದಾಗ ಇಬ್ರು ಆಗ್ಬೇಕ್ರಿ. ಅದ್ರೊಳಗೆ ನಮ್ಮ ಮಾವಾಗ ಬರೋದ 1.5 ಎಕರೆ ಹೊಲದಾಗ ನಮ್ಮ ಮಾವಾಗ ಬರೋದ ಒಂದು ಅರ್ಧ ಎಕರೆ ಹೊಲಕ್ಕಿಂತ ಒಂದು 2 ಸಾಲ ಹೆಚ್ಚಿಗೆ ಬರ್ಬೋದು ಅಷ್ಟೇ ರೀ. ಅರ್ಧ ಎಕರೆ ಹೊಲ ಅದ್ರೊಳಗೆ ನಮ್ಮ ಮಾವಾಗ ಬರೋದು ಅರ್ಧ ಎಕರೆ ಹೊಲ ಅಲ್ರಿ. ಅದ್ರೊಳಗೆ ನಮ್ಮ ಯಜಮಾನ್ರು ಅಣ್ಣ ತಮ್ಮದಿರು ಎಷ್ಟು ಮಂದಿ ಅಂದ್ರೆ 3 ಜನ ಅಣ್ಣ ತಮ್ಮದಿರು ರೀ ಇವ್ರು. 3 ಜನ ಅಣ್ಣ ತಮ್ಮರಿಗೆ ಅರ್ಧ ಎಕರೆ ಹೊಲದೊಳಗೆ ಎಷ್ಟು ಹೊಲ ಬರ್ತದೆ ಅಂತ ಹೇಳಿ ನೀವೇ ಲೆಕ್ಕ ಹಾಕ್ರಿ. ತಳ ಕುಡ್ಸು.
ಬರೀ ಆಪೇಸ.
ಅರ್ಧ ಎಕರೆ ಹೊಲದೊಳಗೆ ಇವ್ರಾಗಿ 3 ಜನ ರೀ ಇವ್ರು ಅಣ್ಣ ತಮ್ಮಂದಿರು. ಅಂದ್ರೆ ನಮ್ಮ ಲಕ್ಷ್ಮಿ ಗಂಡ ಒಬ್ಬ, ನಮ್ಮ ಯಜಮಾನ್ರು, ಇನ್ನೊಬ್ಬ ನಮ್ಮ ಸಣ್ಣ ಮೈದ್ನ ರೀ. ಅವ್ರಿಗೂ ಭೀ ನೋಡಿರಿ ನೀವು ವಿಡಿಯೋಸ್ನೊಳಗೆ. 3 ಜನರಿಗೆ ಅರ್ಧ ಎಕರೆದಾಗ ಬರೋದು ಎಷ್ಟು ಹೇಳ್ರಿ. ಅದ್ರಾಗ ಹೊಳ ಅದು ಆ ಹೊಲದೊಳಗೆ ಬಿತ್ತಕ್ಕೆ ಹೋದ್ರೆ ಒಂದೊಂದು ಸಾಲೂ ಬರ್ಲಾಕಿಲ್ರಿ. ಅಂದ್ರೆ ಒಂದು ಎರಡೆರಡು ಸಾಲು ಬರ್ಬೋದು ರೀ. ಏನಾದರೂ ಬೆಳೆ ಹಾಕಿದ್ರೆ ಬರೀ 2 ಸಾಲು ಬೆಳೆ ಹಾಕ್ಬೋದು ರೀ ಅಷ್ಟೇ. ಬಿಟ್ರೆ ಮತ್ತೆ ಬೇರೆ ಹೊಲ ಅಂತೇಳಿ ಏನೂ ಹೊಲ ಇಲ್ರಿ. ಮನೆ ಅಂತಂತೂ ಮನಿನೂ ಇಲ್ರಿ, ಹೊಲನೂ ಇಲ್ರಿ. ಅಂದಮೇಲೆ ನಾವು ಹೊಲ ಮನೆ ಏನೂ ಇಲ್ಲ ಅಂತಲೇ ಹೇಳ್ಕೊಬೇಕಾಗ್ತದಲ್ರಿ. ಹಾಗಾಗಿ ನಾನು ಪ್ರತಿಯೊಂದು ವಿಡಿಯೋಸ್ನಾಗೂ ಹೇಳ್ಕೊತ ಬಂದೀನಿ ರೀ, ನಮ್ಮದು ಅಂತ ಹೇಳಿ ಏನೂ ಇಲ್ಲ. ಊರೊಳಗೆ ಹೋದ್ರೆ ಇರಕ್ಕೆ ಒಂದ ಮನೆ ಸಮೇತ ಇಲ್ಲ ಅಂತೇಳಿ ನಾನು ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಇನ್ನು ನಾವು ಇಲ್ಲಿಗೆ ಬಂದಿರೋದು ಅಂದ್ರೆ ಈಗ ನಾವು ಮೊದಲೆಲ್ಲ ಕೂಡಿದ್ದೇವಲ್ರಿ, ಅವಾಗ ಮತ್ತು ನಮ್ಗೆ ಸಪ್ರೇಟ್ ಮಾಡಿದ್ಮೇಲೆ ಸಪ್ರೇಟ್ ಆದಮೇಲೆ ನಾವು ಈ ಕಡೆ ಬರ್ಬೇಕಾಯ್ತು ರೀ. ಬಂದಮೇಲೆ ಇಲ್ಲಿ ಹೊಲ್ದ ಇವೆಲ್ಲ ಹೊಲಗಳು ನಾವು ಪಾಲಿಗೆ ಮಾಡಿರೋದು ರೀ, ಮಾಲಕರು ಹೊಲಗಳು. ಮತ್ತು ನಾವು ಇರೋ ಮನೆ ಸಮೇತ ಹೊಲದ ಮಾಲಕರದ್ರಿ ಇದು. ಮಾಲಕರೆಲ್ಲ ಹೊಲ್ದ ಈ ಕಡೆ ಅಂದ್ರೆ ಈ ಸೈಡ್ ಅಂತಂದ್ರೆ ನಮ್ಮ ಕಲ್ಬುರ್ಗಿ ಸೈಡ್ ಈ ಕಡೆ ಹೊಲದೊಳಗೆ ಅಲ್ಲಿ ಅಲ್ಲಿ ಮನೆಗಳವ ರೀ. ಅಂದ್ರೆ ಹೊಲದವ್ರಿಗೂ ಮನೆ ಇರ್ತಾವೆ. ಈಗ ನಾವು ಹೊಲದೊಳಗೆ ಕೆಲಸ ಮಾಡ್ತೇವೆ ಅಂದಮೇಲೆ ಅವ್ರ ಹೊಲ್ದಾಗ ನಾವು ಎಷ್ಟು ದಿನ ಕೆಲಸ ಮಾಡ್ತೇವೋ ಅಷ್ಟು ದಿನ ತನಕ ನಾವು ಅವ್ರ ಮನೆಯೊಳಗೆ ಇರೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ ರೀ. ಹಾಗಾಗಿ ಇಲ್ಲಿ ನಮ್ಮ ಬಾಬೋರು ಇದ್ದರು ರೀ ಮೊದಲೆಲ್ಲ. ಅಂದ್ರೆ ಈಗ ಬಾಬೋರ ಒಂದು 20 ವರ್ಷದಿಂದ ಇದೇ ಜಾಗದೊಳಗೆ ಕೆಲಸ ಮಾಡ್ಕೊತ ಬಂದಾರ ರೀ. ಈಗ ಮತ್ತು ಬಾಬೋರ ತೀರ್ಕೊಂಡ್ಮೇಲೆ ಮತ್ತು ಇದೇ ಕೆಲಸನ ನಾವು ಮಾಡ್ಕೋತ ನಡೆದಿದ್ದೇವೆ ರೀ. ಮತ್ತು ನಮ್ಗೆ ನಾವು ಮೊದ್ಲು ನಾನು ಈಗ ಅಲ್ಲಿ ಕಲ್ಲಂಗಡಿ ತೋಟ ಅದಲ್ಲ ರೀ, ಮೊದಲು ನಾವು ಅಂದ್ರೆ ನಮ್ಮ ಊರ್ನಾಗಿಂದ ಬಂದ ಮೇಲೆ ನಾವು ಫಿರೋಜಾಬಾದಿಂದ ಬಂದಮೇಲೆ ಆ ಮನೆಯೊಳಗೆ ಇದ್ದೇವ್ರಿ ನಾವು. ನಾನು ಯಜಮಾನ್ರು ನಮ್ಮ ಚೆನ್ನಮ್ಮ ಇರ್ತಿದ್ದೇವೆ ರೀ ಆ ಮನೆಯೊಳಗೆ. ನಮ್ಮ ಸಮ್ಮು ಯಾವಾಗ ಪ್ರೆಗ್ನೆಂಟ್ ಇದ್ನಲ್ರಿ ಅವಾಗಷ್ಟೇ ನಾವು ಮತ್ತು ಅವ್ರ ಕಡೆಗೆ ಬಂದು ಇಲ್ಲೇ ಒಂದೇ ಕಡೆಗೆ ಇದ್ದಿರೋದ್ರಿ. ಹಾಗಾಗಿ ಇದು ಹೊಲದ ಮಾಲಕರದ್ರಿ ಇದು ಮನೆ ಸಮೇತ. ಮತ್ತು ಹೊಲಗಳು ಅಂತಂದ್ರೆ ನಾವು ಕಲ್ಲಂಗಡಿ ತೋಟ ಆಗಿರ್ಬೋದು, ಇಲ್ಲಿ ಹೀರಿಕಾಯಿ ತೋಟಗಳು, ಮತ್ತು ಪ್ರತಿಯೊಂದು ಇಲ್ಲಿ ಹೊಲದೊಳಗೆ ಏನೇ ಬೆಳೆ ತೋರಿಸಿದ್ರು ಕಬ್ಬು ಆಗಿರ್ಬೋದು, ಪ್ರತಿಯೊಂದು ಕೂಡ ಎಲ್ಲ ಕೂಡ ಬ್ಯಾರ್ಯಾರ ಹೊಲಗಳ್ರಿ. ನಮ್ದು ಅಂತೇಳಿ ಇಲ್ಲಿ ಏನು ಒಂದು ಗುಂಜಿ ಕಾಳಷ್ಟು ಹೊಲ ಇಲ್ರಿ. ನಮ್ದು ಅಂಥೇಳಿ ಒಂದು ಗುಂಜಿ ಕಾಳೊಟ್ನು ಹೊಲ ಅಂತೂ ಇಲ್ರಿ. ಮತ್ತು ಮನಿನೂ ಇಲ್ಲ. ಎಲ್ಲ ಹೊಲದ ಮಾಲಕರು ಹೊಲಗಳ್ದಾಗ ನಾವು ಕೆಲಸ ಮಾಡ್ತೇವೆ. ಈಗ ಆಗಿರೋ ಬೆಳೆ ಒಳಗೆ ಅರ್ಧ ಲಾಭ ಕೊಡ್ತಾರೆ. ನಮ್ದು ಅಂತ ಹೇಳ್ಕೊಳಕ್ಕೆ ಏನಾರೇ ಒಂದು ವಸ್ತು ಅದಪ್ಪ ಅಂದ್ರೆ ಅದು ಟ್ಯಾಕ್ಟರ್ ರೀ. ಟ್ಯಾಕ್ಟರ್ ಬಿಟ್ರೆ ಬೇರೆ ಏನಿಲ್ಲ ನೋಡ್ರಿ. ಅದು ಭೀ ಟ್ಯಾಕ್ಟರ್ ನಾವು ಈ ಕಡೆ ಬಂದ ಮೇಲೆ ದುಡಿದ ಮೇಲೆ ಯಜಮಾನ್ರು, ಯಾಕಂದ್ರೆ ಮೊದಲೆಲ್ಲ ಬೇರೆ ಮನೆ ಒಳಗೆ ಟ್ಯಾಕ್ಟರ್ ನಡೆಸ್ತೀರಿ ಅವ್ರು. ಹಾಗಾಗಿ ಬೇರೆ ಮನೆಗೆ ಟ್ಯಾಕ್ಟರ್ ನಡೆಸಿದ ರೂಢಿ ಇತ್ತಲ್ರಿ ಅವ್ರಿಗೆ. ಹಾಗಾಗಿ ಟ್ಯಾಕ್ಟ್ರಿ ತೊಗೋಬೇಕಂತ ಅವ್ರದ್ದು ಒಂದು ಆಸೆ ಆಗಿತ್ತು ರೀ. ಹಾಗಾಗಿ ಈ ಕಡೆ ಎಲ್ಲ ಬಂದ ದುಡ್ದೆವು. ದುಡಿದ ಮೇಲೆ ಅದು ಒಂದು ಟ್ಯಾಕ್ಟ್ರಿ ತೊಗೊಂಡಿರೋದ್ರಿ. ಟ್ಯಾಕ್ಟ್ರಿ ಬಿಟ್ರೆ ನಮ್ದು ಅಂತ ಹೇಳ್ಕೊಳಕ್ಕೆ ಇಲ್ಲಿ ಏನಿಲ್ಲ, ಇರೋದ ಅದೊಂದಷ್ಟು ಹಂಡೆ ಬಂಡೆಗಳು ಅಷ್ಟೇ ನೋಡ್ರಿ. ಮನಿನೂ ಬೇರೆಯವ್ರದ, ಹೊಲನೂ ಬೇರೆಯವ್ರದ, ಎಲ್ಲ ಬೇರೆಯವ್ರದ, ಇರೋದು ಇಷ್ಟ ಹಂಡೆ ಬಂಡೆ ಅದೊಂದು ಟ್ಯಾಕ್ಟ್ರಿ. ಅದಿಷ್ಟು ಬಿಟ್ರೆ ಬೇರೆದೇನು ನಮ್ದು ಅಂತ ಏನೂ ಇಲ್ರಿ. ನೀವು ಕೇಳಿರೋ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕದಂತ ಅನ್ಕೊಂಡಿನಿ ಫ್ರೆಂಡ್ಸ. ನಾವು ಮಾಡೋವಂಥ ಎಲ್ಲ ಹೊಲಗಳ ಮಾಲಕರು ರೀ. ನಾವು ಬರೀ ಇದ್ರೊಳಗೆ ದುಡಿತೇವು.
ನಾವು ದುಡಿತೇವೆ, ನಾವು ದುಡಿದ ಮೇಲೆ ಅದ್ರೊಳಗೆ ಒಂದು ಸ್ವಲ್ಪ ಬೆಳೆ ಬಂತಂತಂದ್ರೆ ಅದ್ರೊಳಗೆ ಅರ್ಧ ಭಾಗ ಮಾಲಕರಿಗೆ ಕೊಡ್ತೇವೆ, ಅರ್ಧ ಭಾಗ ನಮಗೆ ರೀ. ಅಂದ್ರೆ ಇವಾಗ ಒಂದು 10 ಚೀಲ ತೊಗರಿ ಆದ್ರೆ 5 ಚೀಲ ಹೊಲ್ದ ಮಾಲಕರಿಗೆ, ಒಂದು 5 ಚೀಲ ನಮಗೆ ರೀ. ಈ ರೀತಿ ಮಾಡಿ ಉಳ್ಳಕಂತೇಳಿ ನಾವು ಬಂದಿರೋದು. ನಮ್ದು ಅಂತೇಳಿ ಇಲ್ಲಿ ಏನು ಹೊಲ ಇಲ್ಲ, ಮನೆ ಇಲ್ಲ. ನಮ್ದು ಊರ ಫಿರೋಜಾಬಾದ. ಫಿರೋಜಾಬಾದ್ಗೆ ಹೋದ್ರೆ ಭೀ ಹೊಲ ಮನೆ ಇಲ್ಲ, ಎಲ್ಲಾದ್ರೂ ಭೀ ಮಾಡೋದು ಉಣೋದ ಅಂತೇಳಿ ಅಂದ್ಕೊಂಡು ನಾವು ಇಲ್ಲೇ ಮಾಡಿ ಉಳ್ಳಾಕತ್ತಿದ್ದೇವೆ ನೋಡ್ರಿ. ಇಲ್ಲೇ ಚಂದ ಕಂಡದ, ಇಲ್ಲೇ ಮಾಡ್ತಿ. ಎಲ್ಲಿಗೆ ಹೋದ್ರೂ ನಾವು ಮಾಡ್ಕೊಂಡು ಮಾಡಿ ಉಣೋದೇ ಇದೆ ರೀ. ಊರೊಳಗಿದ್ರು ಮಾಡಿ ಉಣ್ಬೇಕು ಬೇರೆ ಹೊಲದಾಗ, ಇಲ್ಲಿದ್ರು ನಾವು ಬೇರೆ ಹೊಲದೊಳಗನ ಮಾಡಿ ಉಣ್ಬೇಕಲ್ರಿ. ಹಾಗಾಗಿ ನಾವು ಇಲ್ಲೇ ಇದ್ದಿರೋದ್ರಿ. ಎಲ್ಲನೂ ಹೊಲದ ಮಾಲಕರು ನೋಡ್ರಿ.
ಮಮ್ಮಿ.
ಮತ್ತು ನಿಮ್ಗೆ ಇನ್ನೂ ಭೀ ಡೌಟ್ ಇತ್ತಪ್ಪ ಅಂದ್ರೆ ನಾವು ಇರೋ ಜಾಗಕ್ಕೆ ಬಂದ ನೀವು ಇಲ್ಲಿ ಯಾರಿಗಾದ್ರೂ ಭೀ ಕೇಳ್ಬೋದು ರೀ, ಇವ್ರದ್ದೇನು ಹೊಲ ಮನೆ ಅದ ಏನಿಲ್ಲ ಅಂತೇಳಿ ನೀವೇ ಕೇಳಿದ್ರೆ ಅಂತಂದ್ರೆ ನಿಮ್ಗೂ ಗೊತ್ತಾಗ್ತದೆ ರೀ. ಮತ್ತು ನಮ್ಮ ಊರಿಗೆ ಹೋದ್ರು ನಮ್ಮ ಏನಾರೇ ನಮ್ಮ ಊರು ಅಕ್ಕಪಕ್ಕದವ್ರು ಆಗಿದ್ರಪ್ಪ ಅಂದ್ರೆ ಅಲ್ಲಿಗೆ ಹೋದ್ರೂ ಅಂದ್ರೆ ನಮ್ದು ಹೊಲ ಮನೆ ಅದ, ನಾ ಏನು ನಾನು ಸುಳ್ಳು ಹೇಳಕತ್ತೀನಿ ಏನಂತೇಳಿ. ಮತ್ತು ಇಲ್ಲಿ ನಾವಿರೋ ಜಾಗಕ್ಕೆ ಬಂದರೂ ಕೂಡ ಇಲ್ಲೇ ಆಜು ಬಾಜು ಹೊಲದವ್ರಿಗೆ ಕೇಳಿದ್ರು ಗೊತ್ತಾಗ್ತದೆ ನಿಮ್ಗೆ ನಮ್ದೇನು ಹೊಲ ಮನೆ ಅದ ಇಲ್ಲ ಅಂತೇಳಿ. ನಮ್ದಂತ ಏನಿಲ್ಲ ರೀ, ನಾನು ಯಾವತ್ತೂ ಏನೂ ಮುಚ್ಚಿಟ್ಟಿಲ್ಲ ರೀ. ನಾನು ನಮ್ಮದು ಅಂತ ಹೇಳ್ಕೊಳಕ್ಕೆ ಏನೂ ಇಲ್ರಿ. ಇರೋದು ಭಾಂಡೆ ಹಾಂಡೆ ಬಿಟ್ಟು ಅದೊಂದು ಟ್ಯಾಕ್ಟ್ರಿ ಬಿಟ್ಟು ನಮ್ದು ಅಂತ ಹೇಳ್ಕೊಳಕ್ಕೆ ಏನೇನು ಇಲ್ಲ ನೋಡ್ರಿ ಇಲ್ಲಿ.